ನಗರದಲ್ಲಿ ವಿಕಲಚೇತನ ವೃದ್ಧನನ್ನು ವೃದ್ಧಾಶ್ರಮಕ್ಕೆ ಸೇರಿಸಿ ಮಾನವೀಯತೆಯನ್ನು ಮೆರೆದ ಪೌರಾಯುಕ್ತೆ ಲಕ್ಷ್ಮೀ ಅಷ್ಟಗಿ. ದಿನಾಂಕ ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮುಂಜಾನೆ ಎಂಟು ಗಂಟೆಗೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಬಸ್ ಸ್ಟ್ಯಾಂಡ್ ಹತ್ತಿರದ ಉಪಹಾರ ಹೋಟೆಲ್ ಹತ್ತಿರ ವಿಕಲಚೇತನ ವೃದ್ಧನೋರ್ವ ಭಿಕ್ಷೆ ಬೇಡುತ್ತಾ ಕುಳಿತಿದ್ದನ್ನು ನೋಡಿ ಪೌರಾಯುಕ್ತೆ ಲಕ್ಷ್ಮೀ ಅಷ್ಟಗಿ ಅವರು ವೃದ್ಧನ ಹತ್ತಿರ ಹೋಗಿ ಅವರ ಸ್ಥಿತಿಯನ್ನು ವಿಚಾರಿಸಿದಾಗ ವೃದ್ಧ ಜಮಖಂಡಿ ತಾಲೂಕಿನ ಹುಲ್ಯಾಳ ಗ್ರಾಮದ ಐವತ್ತಾರು ವರ್ಷದ ಮುತ್ತಪ್ಪ ರಾಮಪ್ಪ ಉಂಕಿ ಎಂದು ಹೇಳಿದ್ದು, ಮಕ್ಕಳು ಇದ್ದರೂ ಕೂಡ ನನ್ನನ್ನು ಯಾರೂ ಸರಿಯಾಗಿ ನೋಡೋದಿಲ್ಲ ಎಂದು ಹೇಳಿದ್ದಾನೆ ಎಂದು ತಿಳಿದು ಬಂದಿದೆ. ಪೌರಾಯುಕ್ತೆ ಲಕ್ಷ್ಮೀ ಅಷ್ಟಗಿ ಅವರು ಸ್ವತಃ ಮುಂದೆ ನಿಂತು ನಗರಸಭೆ ಸಿಬ್ಬಂದಿಗಳ ಸಹಾಯದಿಂದ ವೃದ್ಧನನ್ನು ಆಟೋದಲ್ಲಿ ಕರೆದುಕೊಂಡು ನಗರದ ಜೈ ಭಾರತ್ ವೃದ್ಧಾಶ್ರಮಕ್ಕೆ ಸೇರಿಸಿ ಮಾನವೀಯತೆ ಮೆರೆದಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಅವರು ವೃದ್ಧಾಶ್ರಮವನ್ನು ಪರಿಶೀಲನೆ ಮಾಡಿ ಅಲ್ಲಿರುವ ವೃದ್ಧರನ್ನು ಆರೋಗ್ಯದ ಬಗ್ಗೆ ಹಾಗೂ ವ್ಯವಸ್ಥೆ ಬಗ್ಗೆ ವಿಚಾರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ನಗರಸಭೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಒಂದು ತಿಂಗಳಾಯ್ತು. ಮಕ್ಕಳಿಲ್ಲ, ಮಕ್ಕಳಿಲ್ಲ, ಮಕ್ಕಳಿದಾರ.
ಇದ್ದಾರೆ ಮಕ್ಕಳು ಇದ್ದಾರೆ, ಇದ್ದಾರೆ.
ಹಾ, ಮತ್ತೆ ಏನಕ್ಕೆ ಇಲ್ಲಿ ಬಂದಿದ್ದು?
ಮೇಡಮ್, ಮನೆ ಪ್ರಾಬ್ಲಮ್.
ಮನೆ ಪ್ರಾಬ್ಲಮ್, ನೋಡ್ಕೊಳೋದಿಲ್ಲ ಸರಿಯಾಗಿ.
ಇಲ್ಲ, ಇಲ್ಲ, ಇವಾಗ ಹಾಂ ಮೇಡಮ್, ಚೆನ್ನಾಗಿದೆ ಎಲ್ಲ ಮೇಡಮ್.
ಇಲ್ಲಿ ಚೆನ್ನಾಗಿ ನೋಡ್ಕೋತಾರ? ಊಟ ಎಲ್ಲ ಕೊಡ್ತಾರ? ಬಟ್ಟೆ?
ಎಲ್ಲ.
ನಿಮ್ಮ ಮನೆಯವ್ರು ಯಾರಾದ್ರೂ ಬಂದು ನೋಡೋದು ಆ ಥರ?
ಯಾರೂ ಬಂದಿಲ್ಲ ಮೇಡಮ್.
ಯಾರು ಬರಲ್ಲ. ಈಗ ಇವರೇ ನಿಮ್ದು ಅಪ್ಪ ಅಮ್ಮ.
ಹಾಂ, ಎಲ್ಲ ಇಲ್ಲ.
ಮತ್ತೆ ಇಲ್ಲಿ ಇರ್ತೀರಾ ಏನು ಹೋಗದ?
ಇಲ್ಲ, ಇಲ್ಲೇ ಇರ್ತೀವಿ.
ಇರ್ತೀರಿ.
ಹಾಂ.